ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಚಿಕ್ಕತೊರೆಪಾಳ್ಯದ ಶ್ರೀ ಚಾಮುಂಡೇಶ್ವರಿ ದೇವಿ ದೇವಾಲಯದ ಐದನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಸಂತ ಸೇವಾಲಾಲ್ ಜಯಂತಿ ಪ್ರಯುಕ್ತ ಧನಂಜಯ್ ನಾಯಕ್ರವರ ನೇತೃತ್ವದಲ್ಲಿ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ದೇವಾಲಯಕ್ಕೆ ಆಗಮಿಸಿ ಚಾಮುಂಡೇಶ್ವರಿ ದೇವಿಯ ದರ್ಶನ ಪಡೆದರು.
ರಾಜಾಧಿರಾಜಾಯ ಪ್ರಸಯ್ಯ ಸಾಯಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ಸಾಮಿನ್ರಾಮನ್ರಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು. ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ನಮೋ ಬ್ರಹ್ಮಣೇ ನಮೋ ಅಶ್ವತ್ಥಯೇ ನಮಃ ಪೃಥಿವ್ಯೈ ನಮೋ ಶರೀಭ್ಯಃ. ಸನಃ ಪರಮತಿ ದುರ್ಗಾಣಿ ವಿಶ್ವಾನಾಮೇವ ಸಿಂಧುಂ ದರಿತಾತ್ಯಗ್ನಿಃ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್.
ಪುಷ್ಪಂಚ ಧೂಪಂ ತಥಾ.
ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುಚರಣ ಪಾದಾರವಿಂದಾಭ್ಯಾಂ ನಮೋ ನಮಃ ಇತಿ ಪುಷ್ಪಾಂಜಲಿಂ ಸಮರ್ಪಯಾಮಿ. ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸಂತ ಸೇವಾಲಾಲ್ ಮಹಾರಾಜ್ ಕಿ ಜೈ. ಸಂತ ಸೇವಾಲಾಲ್ ಮಹಾರಾಜ್ ಕಿ, ಸಂತ ಸೇವಾಲಾಲ್ ಮಹಾರಾಜ್ ಕಿ, ತುಳಜಾ ಭವಾನಿ ಮಾತ ಕಿ, ಚಾಮುಂಡೇಶ್ವರಿ ಮಾತ ಕಿ, ಮಹಾಕಾಳಿ ಮಾತ ಕಿ, ಮಹಾಲಕ್ಷ್ಮಿ ಮಾತ ಕಿ, ಮಹಾಸರಸ್ವತಿ ಮಾತಾ ಕಿ, ಜಗದಂಬಾ ಮಾತಾ ಕಿ ಜೈ.
ಇವತ್ತು ಚಿಕ್ಕತೊರೆಪಾಳ್ಯ ಗ್ರಾಮದಲ್ಲಿ ಐದನೇ ವರ್ಷದ ವಾರ್ಷಿಕ ಚಾಮುಂಡೇಶ್ವರಿ ವಾರ್ಷಿಕೋತ್ಸವ ಮತ್ತು ಸೇವಾಲಾಲ್ ಜಯಂತಿಯನ್ನು ಏಕಕಾಲದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಲೋಕ ಕಲ್ಯಾಣಕ್ಕಾಗಿ ಇವತ್ತು ಚಂಡಿಕಾ ಹೋಮವನ್ನು ಸಹ ಮಾಡಿಸ್ತಾ ಇದ್ದೀವಿ. ನಮ್ಮ ಭಾಗದಲ್ಲಿ ಎಲ್ಲ ಮಳೆ ಬೆಳೆಗಳು ಬೆಳೆದು ಎಲ್ಲ ಸುಖ ಸೌಖ್ಯವಾಗಿ ಇರಲಿ ಅಂತ ಹೇಳ್ಬಿಟ್ಟು ಈ ಒಂದು ಚಂಡಿಕಾ ಹೋಮವನ್ನು ಮಾಡಿ ಆ ಪ್ರಸಾದವನ್ನು ಸುತ್ತಮುತ್ತಲ ಎಲ್ಲ ಗ್ರಾಮಗಳು ಅವರೆಲ್ಲ ತಗೊಂಡು ಪುನೀತರಾಗಬೇಕಂತ ಅನ್ಕೋತಾರೆ.
ಈ ದೇವಿನ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು? ಯಾಕೆ ಪ್ರತಿಷ್ಠಾಪನೆ ಮಾಡಿದ ದೇವಿ?
ದೇವಿನ ಪ್ರತಿಷ್ಠಾಪನೆ ಇದು ನನ್ನ ಕಾಲದಲ್ಲಿ ಆಗಿಲ್ಲ, ನನ್ನ ತಾತ ಮುತ್ತಾತರ ಕಾಲದಲ್ಲಿ ಆಗಿರೋದೊಂದು. ಇದು ಗುಟ್ಟಲ್ಲಿ ಇತ್ತು. ನಾನೊಂದು ಎಲೆಕ್ಷನ್ ಆದಮೇಲೆ ಒಂದು ದಾರಿ ಮಾಡಿಸ್ತೀನಿ ಅಂತ ಬಂದಿದ್ದು ನಾನು. ಈಗ ದಾರಿ ಮಾಡ್ಸೋಕೆ ಬಂದವನು ಇವತ್ತು ಇವತ್ತು ಇಷ್ಟೆಲ್ಲ ಮಾಡಿಸ್ಕೊಂಡಿದ್ದಾಳೆ. ಇನ್ನು ಏನೇನು ಮಾಡಿಸ್ಕೋಬೇಕು ಅಂತ ಅವಳ ಇಚ್ಛೆ.
ಈ ಕ್ಷೇತ್ರದ ಮಹಿಮೆ.
ಇದು ಈ ಕ್ಷೇತ್ರದ ಮಹಿಮೆ ಅಂದರೆ, ಈ ಪುರಾತನ ಕಾಲದಲ್ಲಿ ನಮ್ಮ ಅಜ್ಜಿ ತಾತವರು ಹೇಳ್ತಿದ್ರು, ಏಕಕಾಲದಲ್ಲಿ ಹುಲಿ ಬಂದು ಹಸುಗಳನ್ನೆಲ್ಲ ತಿನ್ನೋ ಥರ ಇದು ಸ್ಟಾರ್ಟ್ ಮಾಡ್ಬೋದು. ಆವಾಗ ಅವರೆಲ್ಲ ಚಾಮುಂಡಿನ ಬೇಡ್ಕೊಂಡಾಗ ಒಂದು ಕಲ್ಲು ತೊಗೊಂಡೋಗಿ ಪೂಜೆ ಮಾಡಿದ್ರು ಒಂದು ಗವಿ ಒಳಗಡೆ. ಅವತ್ತಿಂದ ಹಸುನು ಹುಲಿಯಲ್ಲೂ ಬರಲಿಲ್ಲ, ತಿನ್ನೋ ಬರಲಿಲ್ಲ. ಅವತ್ತಿಂದ ಪವಾಡ ಆಗಿ ಅದನ್ನು ಪೂಜೆ ಮಾಡಿಕೊಂಡು ಬಂದಿದ್ದಾರೆ. ಅದನ್ನು ಪರಂಪರೆಯಾಗಿ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದಾರೆ.
ಸಂತ ಸೇವಾಲಾಲ್ಜಿ ಜಯಂತಿ ಆಚರಣೆ ಮಾಡ್ತಾ ಇದ್ರಿ. ತಾಲೂಕಿನಲ್ಲಿರ್ತಕ್ಕಂಥ ತಾಂಡಗಳು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಹೇಗಿತ್ತೋ ಹಾಗೇ ಇದೆ. ಬೆಳಕು ಕಾಣೋದು ಯಾವತ್ತು, ಏನು ಕ್ರಮ ತಗೋತೀರಿ?
ಏನು ಕ್ರಮ ತಗೊಳ್ಳಿಕ್ಕೆ ನೋಡಿ, ತಾಂಡ ನಿಗಮ ಅಂತ ಮಾಡಿದ್ದಾರೆ. ನಾವು ಮುಂಚೆ ನಾನು ಎಲೆಕ್ಷನ್ ಬಂದಾಗ ನಮ್ಮ ತಾಂಡಗಳಲ್ಲಿ ಸುಮಾರು ಒಂದು ಇಪ್ಪತ್ತೊಂದು ಬೋರ್ ಕೊಡಿಸ್ಕೊಟ್ರು ಬಾಲಣ್ಣವರು. ನಾನು ಅವರು ಆಪೋಸಿಟಲ್ಲಿದ್ದರು. ಈಗ ನಮ್ಮದೇ ಸರ್ಕಾರ, ಎಲ್ಲರೂ ಟಾಪ್ ಟು ಬಾಟಮ್ವರೆಗೂ ನಮ್ಮವರೇ ಇದ್ದಾರೆ. ಒಂದು ಒಂದು ಬೋರ್ ತೊಗೊಳ್ಳಿಕ್ಕೂ ಆಗ್ತಾಯಿಲ್ಲ, ಸರ್ಕಾರದ ಪರ್ಮಿಷನ್ ಇಲ್ಲ. ಹಾಗಾಗಿ ನಿಗಮ ಮಾಡಿಬಿಟ್ಟು ನಮಗೆ ಮಾತೆತ್ತಿದ್ರೆ ನಿಗಮ ಇದೆ ಹೋಗಿ ಅಂತಾರೆ. ನಿಗಮದಲ್ಲಿ ಎಲ್ಲ ಜೀರೋ ಮಾಡಿ ಮಡಗವ್ರೆ,
ಈಗ ಸಂಸತ್ ಲೋಕಸಭಾ ಚುನಾವಣೆ ಎದುರಾಗ್ತಾ ಇದೆ.
ಏನು ಮಾಡೋದು?
ತಲತಲಾಂತರದಿಂದ ಗೆದ್ದಂಥ ಸಂಸದರು ಗೆಲ್ಲುವವರಿಗೆ ಸಮಾಜದ ದೃಷ್ಟಿಕೋನ ಇಟ್ಕೊಂಡಿರ್ತಾರೆ, ಗೆದ್ದ ಮೇಲೆ ಬೇರೆ ಕಡೆ ಹೋಗ್ತಾರೆ ಅಂತ ಒಂದು ಆರೋಪ ಇದೆ.
ಅದೇ ನಾನು ನಿನ್ನೆ ನಮ್ಮ ಸಂಸದರು ಮತ್ತು ಎಮ್ ಎಲ್ ಸಿ ರವಿಯವರು, ಎಮ್ ಎಲ್ ಎ ಅವರು ನಿನ್ನೆ ಬಂದು ಹೋದರು. ನಾನು ನೀವು ಬರಬೇಡಿ ಇವತ್ತು, ಯಾವುದೇ ಕಾರಣಕ್ಕೂ ಸಾರ್ವಜನಿಕರಿದ್ದಾಗ ಬರಬೇಕು, ನಾವು ಏನು ಕೊಡ್ತೀವಿ ಹಾಲನ್ನ ನೀವು ಸ್ವೀಕಾರ ಮಾಡಬೇಕು, ನಮ್ಮ ಕುಂದುಕೊರತೆಗಳನ್ನ ಬೇಡಿಕೆಗಳನ್ನ ಈಡೇರಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ರಾಶಿಯಾಗಿ ಮಾತಾಡಿ ನಿನ್ನೆ ನಾನು ಬರಮಾಡ್ಕೊಳ್ಳಿಕ್ಕೆ ಇಷ್ಟಪಡಲಿಲ್ಲ. ಆದರೂ ಕಾರಣಾಂತರದಿಂದ ಇವತ್ತು ಅವ್ರದ್ದು ಬೇರೆ ಕಡೆ ಕಾರ್ಯಕ್ರಮ ಇದ್ರಿಂದ ಅವ ಇವತ್ತು ಇನ್ನೊಂದು ಸತಿ ನಾವು ಬರ್ತೀವಿ, ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳ್ಬಿಟ್ಟು ಬಂದು ನಿನ್ನೆ ಪೂಜೆ ಮುಗಿಸ್ಕೊಂಡು ಹೋದರು. ಅಂತ ಇದೇ ಮಾತನ್ನು ನಾನು ಆಡಿದ್ದೇನೆ. ನಿಗಮ ಅಂತ ಹೇಳ್ತೀರಾ, ಎಲ್ಲ ನಮ್ಮ ರಾಮನಗರ ಜಿಲ್ಲೆಗೆ ಏನೂ ಪ್ರಯೋಜನ ಆಗ್ತಾಯಿಲ್ಲ ನಿಗಮ. ಎಲ್ಲ ಉತ್ತರ ಕರ್ನಾಟಕದವ್ರಿಗೆ ಉಳ್ಳವ್ರಿಗೆ ಆಗ್ತಾಯಿದೆ ಹೊರತು ಇದುವರೆಗೂ ಇದು ಏನು ನಮ್ಮ ಭಾಗಕ್ಕೆ ಏನು ಸವಲತ್ತೊಂದು ಬರ್ತಾಯಿಲ್ಲ. ಬೇರೆ ನಿಗಮ ನಮಗೇನು ಕೊಡ್ತಾಯಿಲ್ಲ, ಎಮ್ ಎಲ್ ಎರು ನಮಗೇನು ಕೊಡ್ತಾಯಿಲ್ಲ, ಅದರಿಂದ ಬಡವಾಗಿ ಉಳಿದಿದೆ.
ಮಾಡ್ಬಾಳ್ ಹೋಬಳಿನಲ್ಲಿ ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿ ಸೇರಿಕೊಂಡ್ರೆ ಬುಡಕಟ್ಟು ಸಮುದಾಯಗಳು, ಪರಿಶಿಷ್ಟ ಸಮುದಾಯ, ಪರಿಶಿಷ್ಟ ಜಾತಿಯವರು ಅಧಿಕವಾಗಿದ್ದಾರೆ.
ಹೌದು,
ಇಲ್ಲಿ ಒಂದು ವಸತಿ ಶಾಲೆ ಆಗಲಿ ಸರ್ಕಾರಿ ಸವಲತ್ತುಗಳಾಗಿ ಆ ಸಮುದಾಯಕ್ಕೆ ಸಿಗ್ತಾ ಇಲ್ಲ ಅನ್ನೋ ಆರೋಪ.
ನನ್ನ ಪ್ರಯತ್ನ ಇದೇನೆ. ನಾನು ಬಿಸ್ನೆಸ್ ಮಾಡಿಕೊಂಡು ಆರಾಮಾಗಿದ್ದೆ. ನಾನು ನಾನು ಯಾಕೆ ಜನಗಳು ಸೇವೆ ಮಾಡಬೇಕು, ನಮ್ಮ ಜನ ಎಲ್ಲ ಬಡವರು, ತುಂಬ ಬಡವರು, ಅವ್ರನ್ನೆಲ್ಲ ನಾವು ಮುಖ್ಯವಾಹಿನಿ ತರಬೇಕು ಅಂತ ಹೇಳ್ಬಿಟ್ಟು ಒಂದು ದೃಷ್ಟಿಯಿಂದ ನಾನು ಬಿಸ್ನೆಸ್ಸನ್ನು ಒತ್ತಿಗಿಟ್ಟು ಇವೆಲ್ಲ ಮಾಡ್ಕೊಂಬಂದೆ. ಇಲ್ಲಿ ನೋಡಿದ್ರೆ ದುಡಿದ ಬೆಟ್ಟ ನುಣ್ಗೆ ಎಷ್ಟೋದ್ರೂ ಕಲ್ಲು ಮುಳ್ಳನೆ, ಏನು ಪ್ರಯೋಜನ ಕಾಣ್ತಾ ಇಲ್ಲ.
ಸಂತ ಸೇವಾಲಾಲ್ರ ಆದರ್ಶಗಳನ್ನು ಹೇಗೆ ತಾಂಡ್ಯಗಳಿಗೆ ತಲುಪಿಸ್ತೀರಿ?
ಎಲ್ಲ ಆದರ್ಶಗಳು ಇವತ್ತೇನು ನಡೀತಾ ಇದೆಯಲ್ಲ, ನಮ್ಮ ಸಂತ ಸೇವಾಲಾಲ್ ಮಹಾರಾಜರು ಕೊಟ್ಟಂಥ ಅವತ್ತು ಏನು ವಾಗ್ದಾನ ಕೊಟ್ಟಿದ್ದೋ ಅದೇ ನಡೀತಾ ಐತೆ ಇವತ್ತು. ಬಟ್ ಎಲ್ಲೂ ನಮ್ಮ ಸ್ವಲ್ಪ ನಮ್ಮ ಜನಾಂಗದ ಒಗ್ಗಟ್ಟಲ್ಲಿ ಸ್ವಲ್ಪ ಕಮ್ಮಿ ಇರೋದ್ರಿಂದ ಇದು ಸ್ವಲ್ಪ ಹಿಂದೆ ಬಿದ್ದಿದೆ.
ರಾಜ್ಯ ಮಟ್ಟದಲ್ಲಿ ಲಂಬಾಣಿ ತಾಂಡ ಅಭಿವೃದ್ಧಿ ನಿಗಮ ಅಂತೇಳಿ ಸರ್ಕಾರ ರಚನೆ ಮಾಡಿದೆ. ಅದು ಉಳ್ಳವರಿಗಷ್ಟೇ ಅಭಿವೃದ್ಧಿ ನಿಗಮ ಸೀಮಿತ ಆದರೆ ನಮ್ಮಂಥ ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಸ್ಥಿತಿಗತಿಗಳೇನು? ನೀವು ರಾಜ್ಯ ಸಂಘದಲ್ಲಿ ಇದ್ಕೊಂಡು ಏನು ಹೇಳ್ತೀರಿ?
ನಾನು ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಸುಮಾರು ನಲವತ್ತು ವರ್ಷ ನಲವತ್ತೈದು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೇನೆ. ಸುಮಾರು ಜನ ಅಧ್ಯಕ್ಷರು ಬಂದು ಹೋದರು. ಈ ರಾಜ್ಯದ ಮಟ್ಟದಲ್ಲಿ ತಾವು ಕೇಳ್ತಾ ಇದ್ದೀರಿ, ತಾಂಡ ಅಭಿವೃದ್ಧಿ ನಿಗಮ ಮಾಡಿದ ಉದ್ದೇಶನೇ ಬೇರೆ. ನಾವು ತಾಂಡಗಳನ್ನ ಅಭಿವೃದ್ಧಿ ಮಾಡಬೇಕು, ತಾಂಡಗಳಿರ್ತಕ್ಕಂಥ ಜನಗಳನ್ನ ವಲಸೆ ಹೋಗದಿದ್ದಂತೆ ಮಾಡಬೇಕು, ಅವರಿಗೆ ಆ ತಾಂಡಗಳಲ್ಲಿ ಒಳ್ಳೆಯ ಕೆಲಸ ಕಾರ್ಯಗಳಾಗುವಂಥ ಒಂದು ಇದನ್ನು ಮಾಡಬೇಕು ಅಂತೇಳಿ ನಾವು ಬಹಳ ಹೋರಾಟ ಮಾಡಿ ದೇವರಾಜ ಅರಸು ಅವ್ರ ಕಾಲದಿಂದಲೂ ಪ ಹೋರಾಟ ಮಾಡಿದ್ದೀವಿ. ಎಸ್ ಎಂ ಕೃಷ್ಣ ಅವ್ರ ಪೀರಿಯಡ್ನಲ್ಲಿ ಮತ್ತು ಇದೇ ಸಿದ್ದರಾಮಯ್ಯನವರು ಮತ್ತು ಡೆಪ್ಯೂಟಿ ಸಿ ಎಂ ಆಗಿದ್ದರು. ಆ ಕಾಲದಲ್ಲೂ ಕೂಡ ನಾನು ತಾಂಡ ಅಭಿವೃದ್ಧಿ ನಿಗಮದ ಒಂದು ಇದನ್ನೇ ಕೊಟ್ವಿ ಅವರಿಗೆ, ಯಾವ ಥರ ಮಾಡಬೇಕು ಹೇಗೆ ಅಂತ. ಅದು ಆಗಿರೋದೇ ಬೇರೆ. ನೀವು ಹೇಳ್ದಂಗೆ ನಿಜ, ಉಳ್ಳವರಿಗೆ ಅಂದರೆ ಅಲ್ಲಿ ಕೆಲವರು ಏನು ಮಾಡ್ತಾ ಇದ್ದಾರೆ, ನಮ್ಮ ಈ ಮೈಸೂರು ಪ್ರದೇಶದಲ್ಲಿರ್ತಕ್ಕಂಥ ನಮ್ಮಂಥವ್ರನ್ನ ರಾಜಕೀಯವಾಗಿ ಯಾರು ಬೆಳೆಸ್ತಾ ಇಲ್ಲ. ನಮ್ಮ ಹೋರಾಟದಲ್ಲಿ ಇವತ್ತು ಧನಂಜಯ ನಾಯ್ಕು ಇವತ್ತು ಅವರು ವ್ಯಾಪಾರ ಮಾಡ್ತಾಯಿದ್ರು. ನಾನೇ ಒಂದು ಜಂಟಿ ಕಾರ್ಯದರ್ಶಿಯಾಗಿ ನಮ್ಮ ಸಂಘದಲ್ಲಿ, ಸ್ಟೇಟ್ ಸಂಘದಲ್ಲಿ ತಗೊಂಡು ಈಗ ಸುಮಾರು ವರ್ಷಗಳಿಂದ ಅವರು ಕೆಲಸ ಮಾಡ್ತಿದ್ದೀವಿ. ನಾವು ಮಾಡಿದ ಮೇಲೆ ಎಂಟು ಕೋಟಿನಲ್ಲಿ ಒಂದು ಬಂಜಾರ ಭವನವನ್ನು ಕೇಂದ್ರದಲ್ಲಿ ನಮ್ಮ ಬೆಂಗಳೂರಿನಲ್ಲಿ ಕಟ್ಟಿದ್ದೀವಿ, ಎಂಟು ಕೋಟಿನಲ್ಲಿ. ಅದು ಒಂದಾಯಿತು. ಒಂದು ಆರು ಎಕರೆ ಜಮೀನು ಕೂಡ ನಾನು ಗ್ರ್ಯಾಂಟ್ ಮಾಡಿಸಿದ್ದೀನಿ ಬೆಂಗಳೂರು ನಮ್ಮ ವಸಂತ ಇದು ನಮ್ಮ ಯಶವಂತಪುರ ಕಾನ್ಸ್ಟಿಟ್ಯೂನ್ಸಿನಲ್ಲಿ. ಈಗ ಒಂದು ತಾಂಡ ನಮ್ಮ ಈ ಏನು ವಲಸೆ ಬಂದಿದ್ದಾರೆ ಜನಗಳು ಮತ್ತು ಎಲ್ಲ ರಾಜ್ಯ ಮಟ್ಟದಿಂದ ಏನು ಬಂದಿದ್ದಾರೆ ಅಂಥವ್ರಿಗೋಸ್ಕರ ಒಂದು Karnataka Banjara cooperative society, house cooperative society ಅಂತ ಒಂದು ಮಾಡಿದ್ವಿ. ಈಗ ಅದನ್ನು ಈಗಾಗಲೇ ಶೇರ್ ಹೋಲ್ಡರ್ ಆಗಿದ್ದಾರೆ, ಇವರು ಕೂಡ ಪ್ರಮೋಟರ್ ಇದ್ದಾರೆ ನಮ್ಮ ಧನಂಜಯ ನಾಯ್ಕು. ತಾವು ಕೇಳ್ತಕ್ಕಂಥ ಏನು ಪ್ರಶ್ನೆ ಇದೆ ಅದಕ್ಕೆ ಉತ್ತರ ಕೊಡಬೇಕು ಅಂದರೆ ನಮ್ಮಲ್ಲಿ ಹಣದ ಕೊರತೆ, ನಮ್ಮಲ್ಲಿ ರಾಜಕೀಯ ನಮಗೆ ಯಾವ ಥರ ಬಲ ಇಲ್ಲ. ನಾವು ಕೇಳಬೇಕು ಅಂದರೆ ಯಾರು ಕೇಳಬೇಕು? ಬೇರೆ ಜನಾಂಗದ ಪ್ರತಿನಿಧಿಗಳನ್ನೇ ಕೇಳಬೇಕು. ನಮ್ಮ ಜನಾಂಗದಲ್ಲಿ ಯಾರು ಸರಿಯಾದ ಎಮ್ ಎಲ್ ಎಗಳು ಬಂದರೂ ಕೂಡ ಅದು ಆ ಕಡೆ ಉತ್ತರ ಕರ್ನಾಟಕದಿಂದ ಬರ್ತಾರೆ ಅಷ್ಟೇ. ಅವರು ಉತ್ತರ ಕರ್ನಾಟಕ ಇಲ್ಲಿಂದ ಏನು ಬೇಕೋ ತಗೊಂಡು ಹೋಗ್ತಾರೆ. ನಾವು ಇಲ್ಲಿ ಟೇಬಲ್ ಗುದ್ದು ಕೇಳಬೇಕು ಅಂದರೆ ನಮ್ಮನ್ನು ಒಂದು ಎಮ್ ಎಲ್ ಸಿ ಮಾಡಲ್ಲ, ಇಲ್ಲ ನಮ್ಮನ್ನು ಯಾವ್ದಾರ ಒಂದು ರಾಜಕೀಯವಾಗಿ ಸರಿಯಾದ ಒಂದು ಉನ್ನತ ಸ್ಥಾನದಲ್ಲಿ ತೊಗೊಂಡು ಬರಲಿಕ್ಕೆ ಅವರು ಯಾರು ನಮ್ಗೆ ಸರಿಯಾದ ಪ್ರಯತ್ನ ಮಾಡಿಲ್ಲ.
ಶುದ್ಧವಾದ ಜನಪದ ಹಿನ್ನೆಲೆ ಇದೆ, ವೇಷಭೂಷಣಗಳಿದೆ, ಹಾಡು, ನೃತ್ಯ ಇವೆಲ್ಲ ಇದೆ. ಕೇಂದ್ರ ಸಂಘದಿಂದ ಜನಪದವನ್ನಾದರೂ ಉಳಿಸ್ಕೊಳ್ಳೋಕ್ಕೆ, ಮೂಲ ಪರಂಪರೆ ಉಳಿಸೋಕ್ಕೆ ತಾವೇನು ಮಾಡ್ತೀರಿ?
ನಾವು ಬಹಳ ಮುಖ್ಯವಾದ ಪ್ರಶ್ನೆ ಕೇಳಿದ್ದೀವಿ. ನಾವು ಈ ನಮ್ಮ ಕ್ಷೇತ್ರ ಏನಿದೆ ನೋಡಿ, ನಮ್ಮ ಮೈಸೂರು ಪ್ರದೇಶ ಈ ಕಡೆ ನಮ್ಮ ಉಡುಗೆ ತೊಡುಗೆನೇ ಹೋಗ್ಬಿಟ್ಟಿದೆ. ಈಗ ನಾಚಿಕೆ ಪಟ್ಟುಕೊಳ್ಳೋಕ್ಕೋಸ್ಕರ ಒಂದಷ್ಟು ಜನ ಬಟ್ಟೆಗಳನ್ನ ತೆಗೆದಿದ್ದಾರೆ, ಉಡುಗೆ ತೊಡುಗೆಗಳನ್ನ ತೆಗೆದಿದ್ದಾರೆ. ಅದು ಒಂದು ಇಡೀ ಭಾರತ ದೇಶದಲ್ಲೆಲ್ಲ ನಾವು ಇಂಟರ್ನ್ಯಾಷನಲ್ನಲ್ಲಿ ನಮ್ಮ ಲಂಬಾಣಿ ಸಮಾಜದ ಒಂದು ಕಲೆ, ಸಂಸ್ಕೃತಿ, ಆಚಾರ ವಿಚಾರಕ್ಕೆ ಹೆಚ್ಚಿನ ಮನ್ನಣೆ ಸಿಕ್ಕಿದೆ. ಆಮೇಲೆ ಬೇರೆ ಜನಾಂಗದವರು, ಇಂದಿರಾ ಗಾಂಧಿ ಅವರು ಅವರು ಕೂಡ ನಮ್ಮ ಜನಾಂಗದ ಉಡುಗೆ ತೊಡುಗೆ ಉಟ್ಕೊಂಡು ಬಹಳ ಪ್ರಯತ್ನ ಮಾಡಿದ್ದಾರೆ. ತಾವು ಹೇಳ್ದಂಗೆ ನಾವು ಈಗಾಗಲೇ ಒಂದು ಕರಕುಶಲ ಕೈಗಾರಿಕೆ ನಮ್ಮ ನಮ್ಮ ಜನಾಂಗದವರು ಒಂದು ಕಾಂತಾ ನಾಯಕ್ ಅಂತ ಬಂದಿದ್ದಾರೆ ಈಗ ಕೌಶಲ್ಯ ತರಬೇತಿ ಕೇಂದ್ರಕ್ಕೆ. ಈಗ ನಾವು ನಮ್ಮ ನಮ್ಮ ಭವನದಲ್ಲಿ ಅದನ್ನು ತರಬೇತಿ ಮಾಡಿ ಇಲ್ಲಿ ಜನಕ್ಕೆ ಯಾರೂ ಹೆದರಬೇಕಾಗಿಲ್ಲ. ಬೇರೆ ನೀವು ಸುವರ್ಣೀಯರಂದರೆ ನಾವು ಈಗ ನಾವು ಏನು ಮೇಲ್ಜಾತಿಯವರು ಇದ್ದೀರಿ, ಅವರು ಕೂಡ ಈ ಡ್ರೆಸ್ ಹಾಕೋತಾ ಇದ್ದಾರೆ. ಯಾಕೆ ಆ ಡ್ರೆಸ್ ಇದೆ ಅಂದರೆ ಅದು ಬಹಳ ಮನುಷ್ಯನಿಗೆ ಒಂದು ನಾ ಅದು ನಾಗರಿಕತೆಯ ಡ್ರೆಸ್ಸು ಅಂತ ಹೇಳ್ತಾರೆ. ನಾವು ಹೆಣ್ಣು ಮಕ್ಕಳಂತೂ ಬಹಳ ಅನ್ನವಾಗಿ ಚಂದವಾಗಿ ರಮಾದೇವಿ, ನೀವು ಗೊತ್ತಿರಬೇಕು, ರಾಜ್ಯಪಾಲರು ಅವರಿದ್ದಾಗಲೂ ಕೂಡ ನಮ್ಮ ಜನಾಂಗದ ಡ್ರೆಸ್ಗೆ ಉನ್ನತಿ ಕೊಟ್ಟಿದ್ದಾರೆ. ತಾವು ಹೇಳ್ದಂಗೆ ನಾವು ಕಲೆ, ನಾವೇನು ಜಾನಪದ ಕಲೆ ಹೇಳ್ತೀರಿ, ನಮ್ಮಲ್ಲಿ ಒಂದು ಜಾನಪದ ಕಲೆ ಬ ಹೇಳ್ತಾರೆ ಅಂದರೆ ಅದು ಮೊನ್ನೆ ಒಂದು ಟಿ ವಿನಲ್ಲಿ ಬಂತು, ಏನು ಆ ಟಿ ವಿಗಳಲ್ಲಿ ಬಂದಾಗ ಎಲ್ಲನೂ ಕೂಡ ಅದು ನಮ್ಮ ಜನಾಂಗದ ಒಂದು ಆ ಕುಣಿತ, ಅವರ ಹಾಡು, ಅವರ ಕಲೆ, ಅವರ ಸಂಸ್ಕೃತಿ, ಅವರ ಏನು ಮಾಡ್ತಾರೆ ಡ್ಯಾನ್ಸು, ಇದನ್ನೇ ಈ ಮೈಸೂರು ಮಹಾರಾಜರು ಒಪ್ಕೊಂಡಿದ್ದಾರೆ. ಇದನ್ನು ಇದನ್ನು ಮುಂದಕ್ಕೆ ತರಲಿಕ್ಕೆ ನಾವು ಆದಷ್ಟು ಪ್ರಯತ್ನ ಮಾಡ್ತೀನಿ ಅಂತೇಳಿ ತಮಗೆ ಆಶ್ವಾಸನೆ ಕೊಡ್ತೇನೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.